ಮಾಡ್ಕೊಡ್ತೀನಿ.
ಈ ದಿನ ಕೆ ಆರ್ ನಗರ ಮಂಡಲದ ಟೌನ್ನಲ್ಲಿ ಬೂತ್ ನಂಬರ್ ಇನ್ನೂರ ಆರರಲ್ಲಿ ವಾರ್ಡ್ ನಂಬರ್ ನಾಲ್ಕರ ಸಂಖ್ಯೆಯಲ್ಲಿ ಇವತ್ತು ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬೂತ್ ಅಧ್ಯಕ್ಷರುಗಳನ್ನ ನೇಮಕ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಹೊಸದಾಗಿ ಚಾಲನೆ ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಮಂಡಲದ ಅಧ್ಯಕ್ಷರು, ನನ್ನ ಆತ್ಮೀಯರಾಗಿರ್ತಕ್ಕಂಥ ಧರ್ಮ ಅವರೇ, ಹಾಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳೇ, ಬೂತ್ ಅಧ್ಯಕ್ಷರಾಗಿರ್ತಕ್ಕಂಥ ಉಷಾ ಮೇಡಮ್ ಅವರೇ, ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ರುಕ್ಮಿಣಿ ಅವರೇ, ಇವತ್ತು ಈ ಬೂತ್ಗೆ ಇನ್ನೂರ ಆರುಗೆ ಬೂತ್ಗೆ ಇವತ್ತು ಉಷಾ ಅವ್ರನ್ನ ನಾವು ಅಧ್ಯಕ್ಷರಾಗಿ ನಮ್ಮ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಧರ್ಮ ಹೊಸೂರವರು ನೇಮಕ ಮಾಡಿದ್ದಾರೆ. ಅವರಿಗೆ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಇನ್ನೂರ ಆರು ಬೂತಿನ ಅಧ್ಯಕ್ಷರಾಗಿರ್ತಕ್ಕಂಥ ಉಷಾ ಮೇಡಮ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮವನ್ನು ನಾವು ಇವತ್ತು ಸಾಂಕೇತಿಕವಾಗಿ ನಮ್ಮ ಟೌನ್ನಲ್ಲಿ ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಇದು ನಮ್ಮ ಕೆ ಆರ್ ನಗರ ಮಂಡಲದ ಸುಮಾರು ನೂರ ಇಪ್ಪತ್ತಾರು ಬೂತ್ಗಳಲ್ಲಿ ಸಹ ಈ ರೀತಿ ನಾವು ಅಧ್ಯಕ್ಷರುಗಳ ನೇಮಕ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ವಿ. ಇದರ ಉದ್ದೇಶ ಇಷ್ಟೇ, ಭಾರತೀಯ ಜನತಾ ಪಾರ್ಟಿ ಆರು ವರ್ಷಕ್ಕೆ ಒಂದ್ಸರಿ ಈ ರೀತಿ ಮಂಡಲಗಳನ್ನ ಪುನರ್ವಿಂಗಡಣೆ ಮಾಡ್ತಕ್ಕಂಥದ್ದು, ಕಾರ್ಯಕರ್ತಗಳನ್ನ ಮಾಡ್ತಕ್ಕಂಥದ್ದು, ಜೊತೆಗೆ ಬೂತನ್ನ ನಾವು ಹೊಸ ಬೂತಿನ ಪದಾಧಿಕಾರಿಗಳನ್ನ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ರಾಷ್ಟ್ರೀಯ ಸಂಘಟನೆ ಆದೇಶದ ಮೇರೆಗೆ ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾವು ಯಾಲೇ ಹಿರಿಯ ನಮ್ಮ ಕೆ ಆರ್ ನಗರ ಮಂಡಲದಲ್ಲಿ ಸುಮಾರು ಹದಿನಾಲ್ಕರಿಂದ ಹದಿನೈದು ಸಾವಿರ ಕಾರ್ಯಕರ್ತಗಳನ್ನ ನಾವು ಮೆಂಬರ್ಶಿಪ್ ಅನ್ನ ಮಾಡಿದ್ದೀವಿ. ಅದರ ಜೊತೆಗೆ ನೂರ ಇಪ್ಪತ್ತಾರು ಬೂತ್ಗಳಲ್ಲಿ ಸುಮಾರು ನೂರು ಬೂತ್ಗಳಲ್ಲಿ ನಾವು ಅಲ್ಲೇ ಒಂದು ಬೂತ್ಗೆ ಎರಡು ಜನ ಒಬ್ಬರಂತೆ ಸಕ್ರಿಯ ಕಾರ್ಯಕರ್ತರನ್ನ ನಾವು ಮಾಡಿದ್ದೀವಿ. ಅದರಂತೆ ಪ್ರತಿ ನೂರ ಇಪ್ಪತ್ತಾರು ಬೂತ್ರಲ್ಲಿ ನೂರು ಒಬ್ಬ ಅಧ್ಯಕ್ಷರು, ಒಬ್ಬ ಪ್ರಧಾನ ಕಾರ್ಯದರ್ಶಿ, ಒಬ್ಬ ಬಿ ಎಲ್ ಎ, ಈ ರೀತಿ ಹದಿಮೂರು ಜನರ ಒಂದು ಆ ಸಮಿತಿಯನ್ನ ನಾವು ಇವತ್ತು ಮಾಡಲಿಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಆ ರೀತಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಇಡೀ ಕೆ ಆರ್ ನಗರದ ಮಂಡಲದಲ್ಲಿ ಈ ರೀತಿ ಒಂದು ಪ್ರಕ್ರಿಯೆಯನ್ನು ಶುರು ಮಾಡಿ ಮೊದಲನೇ ದಿವಸವಾಗಿ ಇವತ್ತು ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಉಷಾ ಮೇಡಮ್ ಅವ್ರಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಅದೇ ರೀತಿ ಈ ರೀತಿ ನಮ್ಮ ತಾಲೂಕಿನ ಎಲ್ಲ ಮಂಡಲಗಳಲ್ಲಿ ಈ ರೀತಿ ಒಂದು ಬೂತ್ ಸಮಿತಿಯನ್ನು ನಾವು ಮಾಡ್ತಾ ಇದ್ದೀವಿ. ಇಲ್ಲಿ S C, S T, O B C ಅಧ್ಯಕ್ಷರುಗಳು ಮತ್ತು ಎಲ್ಲ ಜನಾಂಗದ ಯಾರು ಆ ಬೂತಲ್ಲಿ ಇರ್ತಾರೆ ಎಲ್ಲರಿಗೂ ಸಹ ನಾವು ಆದ್ಯತೆ ಕೊಡೋದ್ರ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವು ಏನು ಹೇಳ್ತಾ ಇದ್ದೀವಿ, ಆ ರೀತಿ ಇಡೀ ಆ ಆ ವಾರ್ಡಲ್ಲಿ ಬರ್ತಕ್ಕಂಥ, ಬೂತಲ್ಲಿ ಬರ್ತಕ್ಕಂಥ ಎಲ್ಲ ಜನರ ವಿಶ್ವಾಸವನ್ನು ಗಳಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಇವತ್ತು ಕೇರಳ ನಮ್ಮ ನಮ್ಮ ಧರ್ಮ ಅವರ ಅಧ್ಯಕ್ಷತೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ನಾವು ಈ ಪ್ರಾರಂಭವನ್ನು ಮಾಡಿದ್ದೀವಿ. ಇದು ಒಳ್ಳೆಯದಾಗಲಿ. ಮುಂದಿನ ದಿನ ನೂರ ಇಪ್ಪತ್ತಾರು ಬೂತಲ್ಲೂ ಸಹ ಈ ರೀತಿಯ ಪ್ರಕ್ರಿಯೆಯನ್ನು ನಮ್ಮ ತಾಲೂಕು ಘಟಕ ಮಾಡಲಿ ಅಂತ ಈ ಮೂಲಕ ಎಲ್ಲರಿಗೂ ವಿನಂತಿ ಮಾಡ್ತೀನಿ. ನೋಡ್ಕೊಳ್ಳಿ ಮೇಡಮ್, ಈ ರೀತಿ ಆಗಿದೆಯಲ್ಲ, ಇದು ಫೋಟೋಗಳು ಹಾಕ್ಬೇಕಿಲ್ಲ.
ಫೋಟೋ.